ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಈಗ ಭಾಳ ದಿವಸ ಆತ್ರಿ ನಾನು ವ್ಲಾಗನ್ನು ಮಾಡಿಲ್ಲ. ಇವತ್ತು ನಮ್ಮ ಊರಾಗ ಓಕಳೈತ್ರಿ, ಹಂಗಾಗಿ ಬೇಳೆ ಹಾಕೀನಿ ನಾನು ಹೋಳ್ಗೆ ಮಾಡ್ಬೇಕಂತಂದು. ಇಲ್ಲಿ ಕುದಿಯಾಕಿಟ್ಟನ್ರಿ ಸದ್ದು. ಇಲ್ಲಿ ಬೇಳೆ ಹಾಕೇನ್ರಿ. ಈಗ ಸ್ವಲ್ಪ ಬೇಳೆ ಕುದಿಯಾಕತ್ತೇವು. ಇದು ಕುಕ್ಕರ್ ಚಿಟಿಕೆ ತೊಗೈತ್ರಿ ಅದೆಲ್ಲ. ಅದಾದ್ಮ್ಯಾಗ ಇಲ್ಲಿ ಹಿಟ್ಟು ನಾದಿಟ್ಟೇನ್ರಿ ನಾನು ಸದ್ದ. ಇದು ಚಪಾತಿಗೆ, ಇದು ಹೋಳ್ಗೆಗೆ. ಇಬ್ಬರು ಇದ್ರು ನಮ್ಮ ಮನ್ಯಾಗ ಈಗ ಚಾರು, ನಾನು, ನಮ್ಮ ಮನೆಯವರು ಮೂರ ಮಂದಿ ಇದ್ರಿ. ಇಲ್ಲಿ ನೋಡ್ರಿ ನಮ್ಮ ಚಾರುನ, ನಮ್ಮ ಚಾರು ನಾಟ ನೋಡ್ರಿ ಹೆಂಗೆ ಮಾಡತ್ತಾಳು. ಆಕಿ ತಿಳಿ ಕತ್ತಾಳ್ರಿ ಆಕಿ. ಸೊಳ್ಳೊಂದು ಭಾಳ ಆಗ್ಯಾರ ಮನ್ಯಾಗ, ಹಿಂಗಾಗಿ ಅದನ್ನ ಬ್ಯಾಡ ತಂದೀವಿ ರೀ. ಸೊಳ್ಳೆ ಸಂಬಂಧಾಗಿ ಚಾರು ಮನ್ಕೊಂಡಾಗದು ಭಾಳ ಕಡಿತಾವ್ರಿ. ಈಗ ತಂಪಿ ಪ್ಯಾನು ಹಚ್ಚಂಗಿಲ್ಲ. ಪ್ಯಾನ್ ಹಚ್ಚಿರಿ ಮತ್ತೆ ಹೋಕಾರ ಹುಳ. ಹಂಗ್ಯಾಕೆ ಮಾತಾಡ್ತಾ ಇದ್ದೇನೆ ಚಿನ್ನಿ? ಇನ್ನು ಪೂಜೆ ಅದೇನು ಮಾಡಿಲ್ಲ ನೋಡ್ರಿ, ಹೆಂಗೈತಿ ಸದ್ದಿಲ್ಲಿ. ಪೂಜೆ ಅನ್ಕ ಮಾಡಿಲ್ರಿ. ಈಗ ಅಷ್ಟು ತುಪ್ಪ ಮಾಡಿಟ್ಟೆ ನೋಡ್ರಿ ನಾ ಇದನ್ನು. ಇದೊಂದು ಡಬ್ಬಿ ಅಂದ್ರೆ ಸುಮ್ಮ ಕೊಂಡದ್ದು ಹಾಲು ಇರ್ತಾವೆ ನಮ್ಮ, ಹಿಂಗೇನು ಭಾಳ ಇದು ಅನ್ಸಂಗಿಲ್ಲ. ಇವರು ಸುಮ್ಮ ಚಾರುನ್ ಪುತ್ತಿಲ್ಲರ ಆದಷ್ಟು ಆಕತಿ ಮಾಡ್ತದ ಅಂತಾರೆ ರೀ. ಹಿಂಗಾಗಿ ಮಾಡೀನಿ ನೋಡ್ರಿ. ನೋಡಿ ಕ್ಲಿಯರ್ ಹೆಂಗೆ ಕಾಣವಲ್ದ್ರದು ಯಾಕೋ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಈ ಬಾಗ್ಲನ್ನ ಕೈಗೆ ಬಿಟ್ರೆ ಅದನ್ನ ಗಾಳಿ ಸಂಬಂಧಾಗಿ ಈ ಬಾಗಿಲು ಇಲ್ಲಿ ಗಾಳಿ ಬರ್ತದೆ, ತಂಪು ಗಾಳಿ ಹುಡುಗಿಗೆ. ಹಿಂಗಾಗಿ ಇವನ್ನ ಚಾಟ್ ತೊಗೊಂಡು ನೋಡ್ರಿ ಇವ್ರಿಗೆ. ಚಾರೋಗ ಸುಮ್ಮ ಸ್ವಲ್ಪ ಸ್ವಲ್ಪ ನೋಡ್ತಾಳ್ರಿ ಅವು ಏನು ಅನ್ನೋದು. ಆಕೆ ಏನೇನು ಈಗೇನೂ ಗೊತ್ತಾಗಂಗಿಲ್ಲ ಕರೀರಿ, ಆದರೂ ನೋಡ್ತಾಳೆ ಅನ್ನೋ ಉದ್ದೇಶ ಇಟ್ಕೊಂಡು ತೊಗೊಂಡೇವ್ರಿ ಇವನ್ನ. ಇದು ಆಕೆ ಬರ್ತಡೇ ಫೋಟೋ ರೀ ಅದು. ಏನೋ ಮನೆಯೊಳಗೆ ಇದ್ರಿಗೇನೋ ಹಾಕ್ಬಾರ್ದತ್ರಿ ಅವ್ನ ಫೋಟೋ ಹುಡುಗರು. ಹಿಂಗಾಗಿ ಅಲ್ಲಿ ಮರಿ ಮಾಡಿಬಿಟ್ಟೇನಿ ಅದನ್ನ ಒಂದು ಸ್ವಲ್ಪ. ಇಲ್ಲೊಂದು ಐತ್ರಿ ಚಾಟ, ಆಮ್ಯಾಗ ಇಲ್ಲೊಂದು ಹಾಕೀನಿ. ಆ ಜಾತ್ರೆ ತಂದಿದ್ದ ಅದು ಗೊಂಬೆ ನೋಡ್ರಿ, ಅದು ಹವಾ ಎಲ್ಲ ಹೋಗಿಬಿಟ್ಟು ಹಂಗಾಗಿಬಿಟ್ಟೈತ್ರಿ ಅದು. ಆಮ್ಯಾಗ ಇಲ್ಲೊಂದು ಫೋಟೋ ಐತ್ರಿ ಕಿಚ್ಚಾರಂದ. ಇದೇನ ಇಲ್ಲಿ ಒಳಗೆ ಐತ್ರಿ ನಡಿತೈತಿ, ಅದ ಬಾಗಿಲಂದ್ರಿಗೆ ಆಕತಿ ತಂದು ಅದ್ರ ಮ್ಯಾಗ ಒಂದು ಇದು ಹಾಕಿಬಿಟ್ಟು ರೀ. ಬ್ಯಾಕು ಬರ್ತೀಯಮ್ಮ. ಇಲ್ಲಿ ನೋಡಪ್ಪ, ಇಲ್ಲಿ ನೋಡಮ್ಮ. ಹಾಯ್ ಮಾಡು, ಹಾಯ್ ಮಾಡು. ಹಾಯ್. ಏ ಬ್ಯಾಕು ಬರ್ತಿ. ಇಲ್ಲ ನೋಡು, ಹಾಯ್ ಮಾಡು. ತಗೋ ಯವ್ವ, ತಗೋ ತಗೋ ತಗೋ. ಹ್ಞೂ, ಹಾಯ್ ಮಾಡಮ್ಮ, ಹಾಯ್ ಮಾಡು. ಚಲೋ, ಈ ಕಡೆ ನೋಡು, ಮ್ಯಾಗ ನೋಡು. ಇನ್ನು ನೈವೇದ್ಯ ಅದು ಏನು ಮಾಡಿಲ್ಲ ರೀ, ಪೂಜೆ ಅಟ್ ಮುಗಿಸ್ಕೊಂಬಿಟ್ಟೇನಿ ಈಗ. ಇನ್ನು ನೈವೇದ್ಯ ಏನು ಮಾಡ್ಬೇಕು ರೀ. ನೋಡ್ರಿ ಹೆಂಗೆ ಮಾಡೇನಿ ಪೂಜೆ, ಅಷ್ಟು ಸಿಂಪಲಾಗಿ ಮಾಡೇನಿ ರೀ ಡೈಲಿದು. ಆಮ್ಯಾಗ ಇಲ್ಲಿ ಹೂರ್ಣ ಕುದಿಯಾಕಿಟ್ಟೆ ನೋಡ್ರಿ ನಾನು. ಇಲ್ಲಿ ಬ್ಯಾಳೆ ಕುದಿಸಿ ನೀರು ಬಸದು ತಕ್ಕೊಂಡೆ. ಅದಾದ್ಮ್ಯಾಗ ಬೆಲ್ಲ ಇದ್ರೆ ಬೆಲ್ಲ, ಸಕ್ಕರೆ ಇದ್ರೆ ಸಕ್ಕರೆ, ಯಾವುದಾದ್ರೂ ನಡಿತೈತಿ. ನಾ ಇಲ್ಲಿ ಬೆಲ್ಲ ಒಂದು ಸ್ವಲ್ಪ ಹಾಕೀನಿ, ಸಕ್ಕರೆನ ಹೆಚ್ಚಿಗೆ ಹಾಕೀನಿ ರೀ. ಬೆಲ್ಲ ಒಂದು ಎರಡು ಕನ್ಯನ ಒಗ್ದೀನಿ, ಆಮ್ಯಾಗ ಸಕ್ಕರೆನ ಹೆಚ್ಚಿಗೆ ಹಾಕೊಂಡೀನಿ. ಹಿಂಗೆ ಇರ್ತೈತೆ ನೋಡ್ರಿ ಅದು. ಎಷ್ಟು ಎಷ್ಟು ಅಳಸಾದ್ರೂ ಕುದಿತೈತೆ ರೀ, ಕುದ್ದು ಕುದ್ದು ಗಟ್ಟಿ ಆಕತಿ. ಗಟ್ಟಿ ಆದ್ಮೇಲೆ ತಗೊಂಡು ಹೂರ್ಣ ಚಾನಿಗೆ ಹಾಕಿ ತಿಕ್ಕೊಂಡು ಹೂರ್ಣ ಮಾಡ್ಕೊಬೇಕ್ರಿ ಅದನ್ನು ನಾವು. ಹೂರ್ಣ ಚಾನಿಗೆ ಇಲ್ಲಿ ಐತೆ ನೋಡ್ರಿ, ಇದರ ಹೂರ್ಣ ಚಾನಿಗೆ ಈಗ ಕಟ್ ನೀರು ತೆಗೆದಿಟ್ಟಂದ್ರಿ ಇವನ್ನ ಸಾರಿಗೆ ಅವು. ಇದು ಹೂರ್ಣ ಹಿಂಗೆ ಹಿಂಗೆ ಅಳಕಾಕತ್ ನೋಡ್ರಿ, ಮತ್ತು ಹೆಚ್ಚಿಗೆ ಅಳಕಾಕತ್ರಿ ಅದು. ನಾವು ಬೆಲ್ಲ ಕುಡ್ಸಿದ ಮ್ಯಾಗ, ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಕುಡ್ಸಿದ ಮ್ಯಾಗ ಹಿಂಗೆ ಹೆಚ್ಚು ಅಳಕ ಕಾಣಕತ್ತೈತ್ರಿ. ಅಂದ್ರೂ ಒಂದು ಸ್ವಲ್ಪ ಅಳ್ಕೈತಂದ್ರೆ ಅಂದರು ಬಳೋತನ ಹಿಂಗೆ ಕುದಿಸ್ಬೋದು ನೋಡ್ರಿ. ಕುದಿಯಾತದ ನೋಡ್ರಿ, ಹಿಂಗೆ ರೊಟ್ಟ ರೊಟ್ಟ ಕುದಿಸ್ಬೋದು ರೀ. ಇದು ಇಲ್ಪ ಕುದ್ರೂ ನಮ್ಗೆ ಗಟ್ಟಿ ಆಗಂಗಿಲ್ಲ, ಹಿಟ್ಟು ಅಳಕಾದ್ರೆ ಹೂರ್ಣ ಹೆಂಗೆ ಆತಂದು ವಿಚಾರ ಮಾಡೋರು ಒಂದು ಜೋಳದ ಕಾಳಿನಷ್ಟು ಸುಣ್ಣ ಹಾಕೋದು ನೋಡ್ರಿ ಅದಕ್ಕೆ. ಸುಣ್ಣ ಹಾಕಿದ್ರೆ ಸುಣ್ಣ ನೀರಿನ ಅಂಶ ಎಲ್ಲ ತಕ್ಕೊಂಡು ಉಳ್ದೆಲ್ಲ ಗಟ್ಟಿ ಆಕತ್ರಿ. ಅದಾದ್ಮ್ಯಾಗ ಅದು ಹೂರ್ಣದು ಕುದ್ಮ್ಯಾಗ ಅದನ್ನು ಹರ್ಕೊಂಡು ಇಲ್ಲಿ ಚಪಾತಿ ಮಾಡಕ್ಕೆ ರೆಡಿ ಆಗೇನಿ ನೋಡ್ರಿ ನಾನು. ಅರ್ದಿಟ್ಟೇನಿ ಅದನ್ನ ಹೂರ್ಣ. ಇದನ್ನ ಚಪಾತಿ ಮಾಡಿ ಆದ್ಮ್ಯಾಗ ಹೋಳ್ಗೆ ಮಾಡ್ಬೇಕಂತಂದು ಮಾಡತ್ತೇನೆ ರೀ. ಈಗ ನಮ್ಮ ಚಾರುನ್ ಕೂಡ ಒಂದು ಹುಡುಗಿ ಆಡಾಕತ್ತಿತ್ತು ರೀ. ಹಿಂಗಾಗಿ ಆಕಿನೂ ಚಾರು ಬಂದು ಕಾಡಾಕತ್ತಿಲ್ಲ ರೀ, ಆಡಾಕತ್ತಾಳು. ಆಕೆ ಆಡೋದ್ರಾಗ ನಾವು ಹೋಳ್ಗೆ ಚಪಾತಿ ಎರಡು ಮುಗಿಸ್ಕೋಬೇಕಪ್ಪ ತಂದು ಮಾಡಾಕತ್ತೀನಿ ರೀ ನಾ ಇಲ್ಲಿ. ಮೊದ್ಲು ಬೇಳೆ ಹಾಕೋದು ಲೇಟ್ ಆಗೈತೆ ರೀ, 10 ಗಂಟೆಗೆ ಅದು ಹಾಕೀನಿ. ಇದು 12ಕ್ಕದು ಆಗ ಐತ್ರಿ ಅದು ಚಪಾತಿ ಮಾಡಾಕತ್ತಿದ್ದು ನಾನು. ನೋಡ್ರಿ ಅಷ್ಟ್ರೊಳಗೆ ನೋಡು ಬಂದು ನೋಡ್ರಿ ನಮ್ಮ ಚಾರು. ನೆನಪಾದ್ರೆ ಬರ್ತಾಳ್ರಿ ಅಡಿಗೆ ಮನೆ ಕಡೆ ಬಂದು ಕೈ ಮಾಡ್ಕೋತ ನಿಂದಿರ್ತಾಳ್ರಿ. ಒಂದಿಟ್ಟು ಎತ್ಕೊಂಡು ಆಡಿಸಿ ಕೆಳಗೆ ಬಿಟ್ಟು ಅಂದ್ರೆ ಮತ್ತೆ ಹೋಗ್ತಾಳ್ರಿ ಆಡಾಕ. ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ನಡು ನಡು ಬರ್ತಾಳ್ರಿ ಆಕಿ. ಆದ್ರೂ ಹರ್ಯಾಗನ ಬ್ಯಾಳೆ ಹಾಕ್ಬೇಕ್ರ ಲೇಟ್ ಆತ್ರಿ. ಎಲ್ಲ ಮನೆ ಕಸ ಹೊಡ್ಕೋದು, ಬಾಂಡೆ ತಿಕ್ಕೋದು, ಪರ್ಶಿ ಒರೆಸೋದು, ಗ್ಯಾಸ್ ಕಟ್ಟೆ ತೊಳ್ಕೋದು, ಇದನ್ನೆಲ್ಲ ಮಾಡ್ಕೊಂಡು ಚಾರುನ ಜಳಕ ಮಾಡಿ ಸೆಕೆಂಡ್ ರೆಡಿ ಮಾಡಿಬಿಟ್ಟು ಅದಾದ್ಮ್ಯಾಗ ನಾ ಬೇಳೆ ಹಾಕೀನಿ ರೀ. ಎಲ್ಲ ಕೆಲಸ ಮುಗಿಸ್ಕೊಂಡು ಉಗ್ಯಾನ ಸದ ಉಗ್ದು ಹಾಕಿನ ಮಾಡಾಕತ್ತೀನಿ ರೀ ನಾ ಇಲ್ಲಿ. ಉಗ್ಯಾನ ಮುಂಚೆನೇ ಜಳಕಕ್ಕಿಂತ ಮುಂಚೆನೇ ಉಗ್ದೀನಿ ರೀ. ಇನ್ನು ನಾನು ಅಷ್ಟು ಅದಾವೆ ರೀ ಉಗ್ಯಾನ ಹಂಗೆ ಇರುವಲ್ಲಕ್ಕ ನಾಳೆಗೆ ಅದು ಒಗದ್ರೆ ಆತು ತಂದು ಬಿಟ್ಟೇನಿ ರೀ ನಾನು.
ಇಲ್ಲಿ ನಮ್ಮ ಚಾರು ಬಂದಳ್ರಿ ಆಕಿ. ಬರೋಣ ಆಕಿನ ಒಂದು ಸ್ವಲ್ಪ ರಂಬಿಸಿ ಬಿಟ್ಟು ನಾನು ಹೋದಳ್ರಿ ಆಕಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ರೀ ನಮಗೆ. ನೋಡಿರಿ, ಒಂದೊಂದು ಸೈಡ್ ಒಂದೊಂದು ಥರ ಮಾಡ್ತಾರೆ ಚಪಾತಿ. ನಾ ಇಲ್ಲಿ ಒಂದು ಉಳಿ ಹಿಡ್ದನ ಅದನ್ನು ಒಂದು ಸ್ವಲ್ಪ ಪುರಿ ಟೈಪ್ ಉದ್ಕೊಂಡು ಅದಕ್ಕೆ ಅರ್ಧ ಹಿಟ್ಟು ಅರ್ಧ ಎಣ್ಣೆ ಹಚ್ಚಿ ಮಡ್ಚ್ಕೊತೇನೆ ರೀ, ಅರ್ಧ ಚಂದ್ರಮ್ಮಗತೆ. ಅದಾದ್ಮ್ಯಾಗ ಮತ್ತೊಂದು ಸೈಡ ಒಂದು ಸೈಡ್ ಎಣ್ಣೆ ಒಂದು ಸೈಡ್ ಹಿಟ್ಟು ಹಚ್ಚಿ ಮತ್ತೆ ಮೂರು ಮೂಲೆ ಮಾಡ್ಕೊತೇನೆ ರೀ. ಅದನ್ನು ತಿಡ್ಡು ಟೈಮ್ದಾಗನ ಮೂಲೆಗಳು ಮುರಿದು ಚಪಾತಿ ರೌಂಡ್ ಮಾಡ್ಕೊತೇನೆ ರೀ. ಮುರಿದಂದ್ರೆ ಏನು ರೀ, ತಿಡಾಗನ ಮೂಲೆಗಳು ತಿಡ್ಕೊಂಡು ರೌಂಡ್ ಮಾಡ್ತೇನೆ ರೀ ಅದನ್ನು ಚಪಾತಿ. ಒಂದೊಂದು ಕಡೆ ಏನೈತ್ರಿ, ಕೆಳಗೆ ಕೂತನ ಮಗವನ ಎಲ್ಲ ಹಿಟ್ಟು ಹಚ್ಚಿ ಚಪಾತಿ ಉದ್ದಿಟ್ಕೊಂಡು ಅದಾದ್ಮ್ಯಾಗ ಬಿಸ್ಕೊಳ್ತಾರೆ ರೀ. ಮಂಡ್ಯ ಸೈಡ್ ಅದು ಕಾಣ್ತೈತೆ ರೀ ಅದು. ನೋಡ್ತೇನೆ ರೀ ನಾನು ಲಾಗ್ ಅದು, ಲಾಗ್ ಒಳಗೆ ಅದು ನೋಡೇನಿ ರೀ. ಸುಮಾ ಕುಮಾರ್ vlogs ಅದು ಅದಾವೆ ನೋಡಿರಿ, ಅವರೆಲ್ಲ ಕೆಳಗೆ ಕೂತ್ ಕೂತ ಮಾಡ್ತಾರೆ ರೀ. ಆಮ್ಯಾಗ ಇನ್ನೊಬ್ರು ಅಕ್ಕ ಅದಾರ ರೀ ಅವ್ರು, ಅವ್ರದ್ದು ಚಾನಲ್ ಹೆಸರು ನೆನಪಿಲ್ಲ. ಅವರಾದ್ರೂ ಹಂಗೆ ಮಾಡ್ತಾರೆ ರೀ. ಒಂದೊಂದು ಸೈಡ್ ಒಂದೊಂದು ಥರ ಮಾಡೋದೊಂದು ಚಪಾತಿ ನನಕ್ರೆ ಆದರೂ ಅದ್ರಾಗ ಮಾಡೋದ್ರೊಳಗನ ಬೇರೆ ಬೇರೆ ಅದಾವೆ ನೋಡಿರಿ. ನಮ್ಮ ಸೈಡೂ ಎರಡು ಉಳಿ ಹಿಡಿದು ಮಾಡ್ತಾರೆ ರೀ, ಸಣ್ಣ ಸಣ್ಣ ಎರಡು ಉಳಿ ಹಿಡಿದು ಅವಕ್ಕೆ ಎರಡಕ್ಕೂ ಹಿಟ್ಟು ಎಣ್ಣೆ ಹಚ್ಕೊಂಡು ಹಾಗೂ ಮಾಡ್ತಾರೆ ರೀ. ಆದ್ರೆ ನಾವು ಯಾವಾಗ ಹಂಗೆ ಮಾಡಂಗಿಲ್ಲ ರೀ, ಹೆಚ್ಚಾಗಿ ಹಿಂಗೆ ಮಾಡ್ತೇವೆ ಚಪಾತಿ. ಮುಂಚೆ ನಾ ತವ್ರ ಮನ್ಯಾಗ ಇದ್ದಾಗ ಹಂಗೆ ಮಾಡ್ತೀನಿ ರೀ, ಎರಡು ಉಳಿಯವನ್ನ. ಇಲ್ಲಿ ಗಂಡನ ಮನೆಗೆ ಬಂದ್ಮ್ಯಾಗ ಇದನ್ನ ಕಲ್ತ್ಕೊಂಡೇನಿ ರೀ ನಾ, ಈಗ ಬರತ್ತಿದ್ದಿದ್ದಿಲ್ಲ. ಇದನ್ನು ನಮ್ಮ ಕಾಕು ಮಾಡ್ತಿದ್ರು ರೀ, ನಮ್ಮ ಯಜಮಾನ್ರ ಅಕ್ಕ. ಅವ್ರು ನೋಡಿ ಕಲ್ತ್ಕೊಂಡೇವ್ರಿ ನಾವು ಹಂಗೆ ಮಾಡೋದು ಚಪಾತಿ. ಮತ್ತು ನಮ್ಮ ತಂಗಿ ಡೆಲಿವರಿ ಆಗಿ ಇವತ್ತಿಗೆ 8 ದಿವಸ ಆಯ್ತು ರೀ ಈಗ. ನಾನು ದವಾಖಾನಿಗೆ ಹೋಗಿಲ್ಲ ರೀ. ದವಾಖಾನಿಗೆ ಯಾಕೆ ಹೋಗಿಲ್ಲ ಅಂತ ನಿಮ್ಗೆ ಮುಂದಿನ ವ್ಲಾಗ್ ಒಳಗೆ ಹೇಳ್ತೇನೆ ರೀ ನಾನು. 8 ದಿವಸ ಆಯ್ತು ರೀ ಕರೆಕ್ಟ. ಇನ್ನು ನಾಳೆಗೆ ಅದು ಡಿಸ್ಚಾರ್ಜ್ ಇರ್ಬೋದು ರೀ. 8 ದಿವ್ಸಕ್ಕೆ ಡಿಸ್ಚಾರ್ಜ್ ಅಂದಿದ್ರು. ಆದ್ರೂ ಏನೋ ತಂಪು ದಿವಸ ಐತಿ, ಹೊಲಿಗೆ ಅದು ಅಷ್ಟು ಬ್ಯಾಸ್ಗೆ ದಿನದ ಗತೆ ಒಣಗಿರಂಗಿಲ್ಲ, ನಾಳೆಗೆ ಕಳಿಸ್ತೀನಿ ಅಂತಂದು ಅಂದ್ರತ್ರಿ. ಹಿಂಗಾಗಿ ಮೊನ್ನೆ ದವಾಖಾನ್ಯಾಗ ಅದಾರ ಅವರು. ರವಿವಾರ ಡೆಲಿವರಿ ಆಗೈತಿ, ಈ ರವಿವಾರ ತನಕ, ಇವತ್ತು ರವಿವಾರ ಇವತ್ತು. ಇನ್ನು ಸೋಮವಾರ ಡಿಸ್ಚಾರ್ಜ್ ಆಗೋದು ರೀ ಅವ್ರದ್ದು ನಾಳೆಗೆ. ನೋಡ್ಬೇಕು ರೀ ಏನಾಕೈತಿ. ಡಿಸ್ಚಾರ್ಜ್ ಆದ್ಮ್ಯಾಗ ಆ ಕಡೆ ಊರಿಗೆ ಹೋಗ್ಕಾಳ್ರಿ ನಮ್ಮ ತಂಗಿ, ಆ ಕಡೆ ಹೋಗ್ಕಾಳ್ರಿ ಆಕಿ. ಆಮ್ಯಾಗ ನಮ್ಮ ತವ್ರ ಮನೆಗೆ ರೀ. ಇವರು ನಮ್ಮ ಟೇಲರ್ ಅವ್ರ ಕಡೆ ಬರ್ತಾರೆ ಇವರು. ಈಗ ದವಾಖಾನ್ಯಾಗ ಅದಾರ ರೀ ಅವರು. ನಮ್ಮ ತಮ್ಮನೂ ಪೇಪರ್ ಬೇರೆ ಇದ್ದು ರೀ. ಹೀಗಾಗಿ ದವಾಖಾನ್ಯಾಗ ನಿಂದ್ರವ್ರು ಯಾರೆಲ್ಲರ್ ಇವ್ರು ಟೇಲರ್ ಅವ್ರು ನಿಂತಾರೆ ಇಲ್ಲಿ. ಅಂದ್ರೆ ದವಾಖಾನೆ ಸ್ವಲ್ಪ ಸಿಟಿ ಬಿಟ್ಟು ದೂರ ಐತ್ರಿ ಅದು. ಆಯುರ್ವೇದಿಕ್ ಐತಿ ಹೆಚ್ಚಾಗಿ ಇಲ್ಲಿ, ಹಿಂಗಾಗಿ ಹೊಲ್ದಾಗ ಐತ್ರಿ ದವಾಖಾನೆ. ಮತ್ತು ಏನ್ರ ನಾಷ್ಟ ಚಾ ಅದು ಏನೋ ಬೇಕಾದ್ರೂ ಒಂದು 2-3 ಕಿಲೋಮೀಟ್ರ್ ಊರಾಗ ಬರ್ಬೇಕು ರೀ. ಹಿಂಗಾಗಿ ಒಬ್ರು ಗಂಡು ಮಕ್ಳನ್ನ ಬೇಕೇ ಬೇಕು ರೀ ಅಲ್ಲಿ. ಅಷ್ಟೇ 2 ದಿವಸ 3 ದಿವಸ ಇರೋದು ಇರಂಗಿಲ್ಲ, 8 ದಿವಸ ಇರೋದು ಇರ್ತೈತಿ. ಹಿಂಗಾಗಿ ನಿಂತಾರೆ ಅವ್ರು ನಮ್ಮ ಟೇಲರ್ ಅವ್ರನ್ನ. ಅಂಗಡಿ ಅನ್ಕ ಬಂದೈತ್ರಿ ನಮ್ದು ಈಗ ಸದ್ಯದಾಗ.
ನಮ್ಮ ಚಾರು ಇಲ್ಲೇ ಅದಾಳ್ರಿ ನನ್ನ ಕಡೆನ. ಈಕೇನು ಆರಾಮದಾಳ್ರಿ, ಏನು ಟೆನ್ಷನ್ ಇಲ್ಲ ರೀ. ಈಕೇನು ಜಪ ಹಿಡಿದು ಅಳುದು ಮಾಡೋದು ಏನೂ ಮಾಡಿಲ್ಲ ರೀ, ಆರಾಮದಾಳ್ರಿ. ಯಾಕಂದ್ರೆ ಏನೋ ಮಳೆ ಇದ್ದಿದ್ದು ಒಂದು ಸಮಸ್ಯೆ ಆಗಿಬಿಟ್ಟೈತೆ ರೀ ಈಕಿಗೆ. ಮಳೆ ಸಂಬಂಧ ಹೊರಗೆ ತಿರುಗಾಡೋದು ಆಗವಲ್ದು. ಹಿಂಗಾಗಿ ಹೊರಗೆ ತಿರುಗಾಡೋ ಮಗಳು ಆಕೆ, ಸುಮ್ಮ ಕುಂದ್ರಕ್ಕಾಗಲ್ಲ. ಆದ್ರೆ ಮಳೆಯಾಗಿ ಹೊರಗೆ ರಾಡಿ ಆಗಿಬಿಟ್ಟೈತಿ. ಏನು ಮಾಡ್ಬೇಕು ತಿಳಿವಲ್ದಾಗೈತೆ ರೀ ಈಕಿಗೆ. ಏನೋ ಕಳ್ಕೊಂಡಂಗೆ ಮಾಡಿಬಿಡ್ತಾಳೆ. ಆದರೂ ಮನೆ ಒಂದು ಸ್ವಲ್ಪ ದೊಡ್ಡದೈತ್ರಿ, ಇಲ್ಲೇ ಒಳಗೂ ಆಡೋಕ್ಕೂ ಜಾಗ ಐತಿ. ಹಂಗೇನು ಮನ್ಯಾಗ ಆಡೋಕೆ ಜಾಗ ಇಲ್ಲ ಅನ್ನೋ ಹಂಗೂ ಏನಿಲ್ಲ ರೀ, ಆಡ್ತಾಳೆ ರೀ ಇಲ್ಲೇ ಮನ್ಯಾಗ. ನೋಡಿರ್ಬೇಕು ನೀವು ವಿಡಿಯೋದಾಗ ಅವನ್ನೆಲ್ಲ ಸಾಮಾನು ಅದು ಹೆಂಗೆ ಒಗ್ದಾಳೆ. ಆಟುನ್ಕೆ ಸಾಮಾನು ಒಂದೆರಡು ಹುಡುಗರ್ನ ಕರ್ಕೊತಾಳೆ ರೀ, ಕರ್ಕೊಂಡು ಹಾಗೆಲ್ಲ ಒಗದು ತೆಗೆದು ಒಗದು ಬಿಡ್ತಾಳೆ. ಅವನ್ನೆಲ್ಲ ತೆಗೆದು ಹೋಗ್ಬೇಕು ರೀ ನಾವು. ಇದು ನೋಡಿರಿ ಹೂರ್ಣ ಜಾಳ್ಗೆ, ಒಂದೊಂದು ಕಡೆ ಕಲ್ಲಾಗ ತಿಕ್ತಾರೆ, ಒಂದೊಂದು ಕಡೆ ಮಿಕ್ಸಿ ಹಾಕ್ತಾರೆ. ಆದ್ರೆ ನಾವು ಹೂರ್ಣ ಚಾನ್ಗ್ಯಾಗನ ತಿಕ್ಕಿರ್ತೇನೆ ರೀ. ಮಿಕ್ಸಿಗೆ ಅದು ಅನ್ಕ ಯಾವಾಗೂ ಹಾಕಿಲ್ಲ ರೀ ನಾನು. ಒಬ್ಬರು ಮಿಕ್ಸಿಗೆ ಹಾಕ್ತಾರತ್ರಿ, ಮಿಕ್ಸಿಗೇನು ಹಾಕಿಲ್ಲ. ಬ್ಯಾಳೆನೂ ಇಸ ಹಾಕೀನಿ ರೀ. ನಾವು ಇಬ್ಬರು ಅದೀವಲ್ಲ ರೀ ಮನ್ಯಾಗ, ಚಾರುನ ಹಿಡ್ಕೊಂಡು ಮೂರು ಜನ ಅಷ್ಟೇ ರೀ ನಾವು. ಸುಮ್ಮನೆ ಭಾಳ ಹಾಕಿರಂದು ಕೆಡ್ಸೋದು ಬೇಡ, ತಂಪು ದಿವಸ ಐತೆ ಅಂದು ಅಷ್ಟೇ ಒಂದೇ ಗ್ಲಾಸ್ ಹಾಕೀನಿ ರೀ. ಒಂದು ಗ್ಲಾಸ್ ಅಂದ್ರೆ ಪಾವು ಕೆಜಿ ಅಷ್ಟೇ ಹಾಕೀನಿ ರೀ. ಅದ್ರೊಳಗೆ ಕಟ್ ನೀರು ಒಂದು ಸ್ವಲ್ಪ ಹೊಂಟಾವು, ಒಂದು ಸ್ವಲ್ಪ ಹೂರಣ ಅಷ್ಟೇ. ನೈವೇದ್ಯ ಮನ್ಯಾಗ ಒಂದು ಎರಡು ತಿನ್ನೋಕಾದ್ರೆ ಸಾಕು ರೀ ಅಷ್ಟೇ ಹೋಳ್ಗೆ. ಹೋಳ್ಗೆ ನಮ್ಮ ಯಜಮಾನ್ರು ಭಾಳ ತಿನ್ನಂಗಿಲ್ಲ ರೀ ಅಂತ ನಾನು ತಿಂತೇನೆ ರೀ, ಇಲ್ಲತ್ತಲ್ಲ. ಆದ್ರೇನು ಭಾಳ ಹಂಗೇನು ಇಷ್ಟಪಟ್ಟೇನಿಲ್ಲ, ಒಟ್ಟು ತಿಂತೀವಿ ಅಷ್ಟೇ. ಇಲ್ಲಿ ಚಪಾತಿನೂ ಮಾಡ್ಕೊಳತ್ತೇನೆ ರೀ ನಾ. ಚಪಾತಿನೂ ಒಂದು ದಿವ್ಸ ಬೇಕಾದ್ರೆ ಹೋಳ್ಗೆ ಮಾಡಿದ್ವು ಅಂದ್ರೆ ಬಿಡಂಗಿಲ್ಲ ರೀ, ಚಪಾತಿನೂ ಬೇಕಾ. ಅದಕ್ಕೂ ಏನು ಹಿಟ್ಟು ಭಾಳ ನಾದಿಲ್ಲ ರೀ ನಾ, ಅಷ್ಟೇ ಒಂದು 8 10 ಅಷ್ಟು ಆಗಷ್ಟು ಮಾಡೇನಿ ರೀ. ಸುಮ್ಮ ಅತಿಗೆ ಕಟ್ಟಾಕಟ್ಟಿ ಅಡುಗೆ ಮಾಡಬಾರ್ದು, ಹೆಚ್ಚಿಗೆ ಮಾಡ್ಬೇಕಂತಂದು ಚಪಾತಿನ ಒಂದು ಸ್ವಲ್ಪ ಹೆಚ್ಚಿಗೆ ಮಾಡತ್ತೇನೆ ರೀ ನಾ ಇಲ್ಲಿ. ಹೋಳ್ಗೆ ಅನ್ಕ ಏನೈತಿ ಈ ಸಲ ಮಾಡೇನಿ ರೀ. ಹೋಳ್ಗೆ ಎಷ್ಟು ನಾಲ್ಕು ಮಾಡ್ರಿ ಎರಡು ಹೋಳ್ಗೆ ಉಳ್ದೇ ಇರ್ತಾವೆ, ಎಂಟು ಮಾಡ್ರಿ ನಾಲ್ಕು ಹೋಳ್ಗೆ ಉಳ್ದೇ ಇರ್ತಾವೆ ರೀ. ಎಷ್ಟೇ ಕಡಿಮೆ ಮಾಡಿ ನೀವು ಹೋಳ್ಗೆ ಉಳ್ದೇ ಇರ್ತಾವೆ. ಏನು ಏನು ಮಾಡೋಕೆ ಬರಂಗಿಲ್ಲ ರೀ, ಉಳ್ದಿರ್ತಾವೆ. ನಾನು ಮತ್ತು ಮರುದಿವ್ಸ ತಿನ್ನೋದಾಕತಿ. ಈಗೇನು ತಂಪು ದಿವಸ ಐತಿ, ಚಲೋ ಇರ್ತಾವೆ, ಅವಕ್ಕೇನು ಏನಾಗಂಗಿಲ್ಲ. ಮರುದಿವ್ಸ ನಾವು ಹೆಣ್ಮಕ್ಳನ್ನ ಕಪ್ಪಿಸ್ಬೇಕು ನೋಡಿರಿ ಉಳ್ದಿದ್ದ ಅಡ್ಗೆ. ಗಂಡು ಮಕ್ಳು ಅನ್ಕ ಹೊಳ್ಳಿ ತಿನ್ನಂಗಿಲ್ಲ. ತಂಗ್ಳಿದ್ದ ಅಡುಗೆ ಎಲ್ಲ ರೂಪ್ ಮಾಡೋದು ಹೆಣ್ಮಕ್ಳು. ಅದಕ್ಕೆ ಇಲ್ಲಿ ನೋಡ್ರಿ, ಅದು ಚಪಾತಿ ಹೋಳಿ ಮಡ್ಚಾಕತ್ತೈತ್ರಿ ಅದು. ಪೂರ ಕ್ಲಿಯರ್ ಕಾಣ್ತೈತೆ ನೋಡ್ರಿ. ನಾ ಹೋಳಿ ಅದು ಹೆಂಗೆ ಮಾಡ್ಕೊತೀನಿ ಅಂತ ನೋಡ್ರಿ ಅಲ್ಲಿ. ಇಷ್ಟು ಮಾಡ್ಕೊಂಡು ಎಣ್ಣೆನ ಹಚ್ತೇನೆ ರೀ. ಒಬ್ಬೊಬ್ರು ಹಿಟ್ಟು ಹಚ್ಚಿ ಮಾಡ್ತಾರೆ, ಹಿಟ್ಟು ಹಚ್ಚು ನನಗೂ ಬರಂಗಿಲ್ಲ ರೀ ಪಕ್ಕ. ಒಂದು ಎರಡು ಸರಿ ಟ್ರೈ ಮಾಡೀನಿ ನಾನು, ದಿಪ್ಪ ಆಕತ್ತು ಹಿಟ್ಟು ಹಚ್ಚಿ ಮಾಡೋಕೆ ಬರಲಿಲ್ಲ ನನಗೆ. ಹಿಂಗಾಗಿ ಎಣ್ಣೆ ಹಚ್ಚಿ ಮಾಡ್ಕೊತೇನೆ ರೀ ನಾ ಈಗ. ಅದು ಹಿಟ್ಟು ಹಚ್ಚಿ ಹಚ್ಚಿ ಮಾಡಿನಂದ್ರೆ ಬರ್ಬರ್ತ ರೂಢ ಆಗೈತೆ ಖರೆ, ಆದ್ರೆ ಮಾಡೇ ಇಲ್ಲ ರೀ ನಾನು. ನಮ್ಮ ಟೇಲರ್ ಅವ್ರು ಹಿಟ್ಟು ಹಚ್ಚಿ ಕೇಳ್ತಾರೆ, ಅದೆಲ್ಲ ಹಿಟ್ಟು ಹಚ್ಚಿ ಚಲೋ ಚಪಾತಿ ಅಂತಾರೆ. ಆದ್ರೆ ನಮಗೆ ಅಷ್ಟು ಬರಂಗೇ ಇಲ್ಲ ರೀ ಅವು. ಹಿಂಗಾಗಿ ನಾವೇನು ಮಾಡೋಕೆ ಹೋಗಂಗಿಲ್ಲ, ಅವ್ನ ತಲೆನೇ ಕೆಡಿಸ್ಕೊಳಂಗಿಲ್ಲ. ಇನ್ನು ಅಲ್ಲೂ ದವಾಖಾನೆದ ಮನೆಗೆ ಹೋದ್ಮ್ಯಾಗ ಈಗ ಮೊದ್ಲು ತಂಪು ದಿವ್ಸ ರೀ, ನಮ್ಮ ಮೊದ್ಲು ನಮ್ಮ ಅವ್ವಾರು ಒಬ್ರು ಆಕಾರು, ಕೆಲಸ ಒಂದು ಭಾಳ ಆಕತ್ರಿ. ಇನ್ನು ಎಲ್ಲ ಲಿಂಗ ಕಟ್ಟೋದು, ಐದೇಶಿ ಮಾಡೋದು, ಆಮ್ಯಾಗ ಚಟ್ಟಿ ಮಾಡೋದು, ಹೆಸ್ರು ಇಡೋದು, ಇಷ್ಟು ಕೆಲಸ. ಈಗ ಇಷ್ಟು ಒಂದು ನಾಲ್ಕೈದು ದಿನದಾಗನ ಅದಾವೆ ರೀ ಇವೆಲ್ಲ. ಅಂದ್ರೆ ಏನು ನಮ್ಮ ಅವ್ವಾಗೂ ಕೆಲಸ ಭಾಳ ಆಕತಿ, ಆದ್ರೆ ನಮ್ಮ ಚಾರುನ ಒಂದು ಅಲ್ಲಿ ಕರ್ಕೊಂಡು ಹೋಗಕ್ಕೆ ಬರಂಗಿಲ್ಲ ರೀ ಈಗ. ಅದು ಎದಕ್ಕೆ ಕರ್ಕೊಂಡು ಹೋಗಕ್ಕೆ ಬರಂಗಿಲ್ಲತ್ತ ನಿಮ್ಗೆ ಮುಂದಿನ ವ್ಲಾಗ್ ಹೇಳ್ತೀನಿ ರೀ ನಾ. ಕರ್ಕೊಂಡು ಹೋಗಕ್ಕೆ ಬರಂಗಿಲ್ಲತ್ತ ನಾನು ಈಗ ಹೋಗಿಲ್ಲ ರೀ ದವಾಖಾನಿಗೆ.
ದವಾಖಾನಿಗೂ ಯಾಕೆ ಹೋಗಿಲ್ಲ ಅಂತನೂ ಹೇಳ್ತೇನೆ ರೀ ನಮಗೆ ಮುಂದಿನ ವಿಡಿಯೋ ಒಳಗೆ. ಏನು ಮಾಡೋಕೆ ಬರಂಗಿಲ್ಲ ರೀ. ಈಗ ಒಂದು ಸ್ವಲ್ಪ ಗೊತ್ತಾಕೈತಿ ರೀ ನಮ್ಮ ಅವ್ವಾರಿಗೇನ, ಅವ್ರು ಮಾಡ್ಕೋಬೇಕಾಕೈತಿ, ಮಾಡ್ಕೊಲಿ. ಈ ನಮ್ಮ ತಂಗಿದು ಸಿಸರ್ನ ಆಕಿದು ಏನು ಕೆಲಸ ಅನ್ಕ ಮಾಡಕ್ಕೆ ನಡೆಯಂಗಿಲ್ಲ ಬಂಟನೊಳಗೆ. ಒಂದೊಂದು ಸೈಡ್ ಮಾಡ್ತಾರೆ ಕೆಲಸ, ಸಿಟಿ ಒಳಗೆ ಅನ್ಕ ಹಡದ್ರೂ ಹಡಿಯಲ್ದಂಗೆ ಇರ್ತಾರೆ ಅವ್ರು. ಯಾಕಂದ್ರೆ ಯಾವುದೂ ಪರಕನ ಇರಂಗಿಲ್ಲ ಅವ್ರಿಗೆ. ಹಿಂಗೆ ಡೆಲಿವರಿ ಆಗಿರ್ತೈತಿ, ಹಿಂಗೆ ಕೆಲಸನೂ ಮಾಡಕತ್ತಿ ಬಿಟ್ಟಿರ್ತಾರೆ. ಹೆಂಗೋ ಏನೋ ಅವ್ರಿಗೆ ಗೊತ್ತು ರೀ ಅದು. ಹಳ್ಳಿ ಕಡೆ ಅದು ಹಾಗೆಲ್ಲ ನಡೆಯಂಗಿಲ್ಲ. ಏನು ಇಲ್ಲಪ್ಪ, ನಾವು ಲಘು ಕೆಲಸ ಮಾಡತ್ತೀವಿ ಅಂದ್ರೆ ಒಂದು 3 ತಿಂಗಳಾರ ರೆಸ್ಟ್ ಬೇಕು ರೀ ಡೆಲಿವರಿ ಆದ ಹೆಣ್ಮಕ್ಳಿಗೆ. ನಮ್ಮ ತಂಗಿನೂ ಆಕಿನ ಚಾರುನ ಡೆಲಿವರಿ ಆದಾಗ ಒಂದು 3 ತಿಂಗಳು ರೆಸ್ಟ್ ಮಾಡ್ಯಾಳ ರೀ ಆಕಿನೂ. ಅದಾದ್ಮ್ಯಾಗ ಈಗ ನೋಡ್ಬೇಕು ರೀ, ಒಂದು 5 ತಿಂಗಳನ್ನ ಬಿಡ್ಬೇಕು ಅನ್ನೋದೈತೆ ರೀ. ನೋಡ್ಬೇಕು ರೀ, ಮತ್ತೇನು ಮೂರಾಗ ಕರ್ಕೊಂಬರೋದಾಕೈತೋ ಏನು 5 ತಿಂಗಳ ತನಕ ಬಿಡೋದಾಕೈತೋ, ಏನೇನು ಆಕೈತೆ ನೋಡೋದ್ರಿನ. ಇಲ್ಲಿ ನಾನು ನೋಡಿರಿ ಕೂದಲ ಕಟ್ ಮಾಡ್ಸೀನಿ ರೀ. ನಮ್ಮ ಚಾರುನ ಬರ್ತಡೇ ಟೈಮ್ದಾಗ ಮಾಡ್ಸೀನಿ ರೀ ನಾ. ಒಂದು ಸ್ವಲ್ಪ ಬಂದವ್ರಿ ಇದೆಲ್ಲ. ಹಂಗೇನೇನು ಭಾಳ ಏನು ಕೂದ್ಲು ಬಂದಿಲ್ಲ. ಹೌದನ್ನಷ್ಟು ಒಂಚೂರು ಬೆಳ್ದಾವೆ ರೀ. ಇನ್ನೇನು ಕೂದ್ಲು ಬರ್ತಾವಲ್ಲ ಆಮೇಲೆ ಅಂದ್ಕೊಂಡಿದ್ದೀನಿ ರೀ. ನೋಡಿರಿ ಹೂರ್ಣ ಹಿಂಗಾಗೈತೆ ನೋಡ್ರಿ ಅದು. ಇಷ್ಟ ರೀ. <laughs> ಒಂದು ಗ್ಲಾಸ್ ಬೇಳೆ ಹಾಕಿನಿ ಅಂದ್ರೂ ಹಣ್ಣಿನ ಕುದಿಯೋಣ ಕಟ್ನೀರು ಹೆಚ್ಚೋಗಿಬಿಟ್ಟೈತೆ ರೀ ಅದು. ಹಿಂಗಾಗಿ ಬೇಳೆ ಹೂರ್ಣ ಈಟಾಗೈತೆ ರೀ. ಇಷ್ಟ ನೋಡಿರಿ ಹೂರ್ಣ. ಆತು ರೀ, ಚಪಾತಿ ಫೈನಲ್ ಆತು ರೀ ಇದು ಲಾಸ್ಟ್ ಚಪಾತಿ. ಹಿಂಗೆ ನೋಡ್ರಿ ನಮ್ಮ ಚಪಾತಿ. ಇಷ್ಟ ಮಾಡೀನಿ ರೀ ನಾ, ಚಪಾತಿನೂ ಭಾಳ ಮಾಡಿಲ್ಲ. ಸುಮ್ಮನೆ ತಂಪು ದಿನಕ್ಕೆ ಮಾಡಿ ಮಾಡಿಟ್ರು ಯಾರು ತಿನ್ನಂಗಿಲ್ಲ. ಅವ್ನು ಬ್ಯಾಸ್ಗೆ ದಿನಕ್ಕಾದ್ರೆ ಕಟ್ಟಿ ಆಕಾವು, ಕುರು ಕುರು ಚಲೋ ಐತಿತ್ತಾರು. ಈಗ ಕಟ್ಟಿ ಆಗಂಗಿಲ್ಲ ರೀ ಅವು, ಹಂಗೆ ಮಿದುನ ಉಳಿತಾವೆ. ಹಿಂಗಾಗಿ ಯಾರು ತಿನ್ನಂಗಿಲ್ಲ ಅವನ್ನ. ಸ್ವಲ್ಪ ಸ್ವಲ್ಪನ ಅಡುಗೆ ಮಾಡೋದು ರೀ ಈ ದಿನಕ್ಕೆ. ಉಳಿದ್ರೆಲ್ಲ ವೇಸ್ಟ್ ಆಕತಿ. ಅದೇನು ಪಲ್ಯ ಅನ್ನ ಇಂಥದ್ದೇನು ಯಾವುದು ಕೆಡಂಗಿಲ್ಲ ರೀ. ಇದೇನು ತಂಪು ದಿನಕ್ಕೆ ಚಲೋ ಉಳಿತೈತಿ. ಅಂದ್ರೆ ರೊಟ್ಟಿ ಚಪಾತಿ ಅನ್ಕ ನಡೆಯಂಗಿಲ್ಲ ರೀ. ಒಂದು 2, 3, 4 ದಿವಸ ಗಡಾನ ವಾಸದಂಗೆ ಆಗಿಬಿಡ್ತಾವೆ. ಹೀಗಾಗಿ ಭಾಳ ಮಾಡೋಕೆ ಹೋಗಂಗಿಲ್ಲ ಅವನ್ನ, ಸ್ವಲ್ಪ ಸ್ವಲ್ಪನ ಮಾಡೋದ್ರಿ. ಮತ್ತು ನಮ್ಮ ಟೇಲರ್ ಅವ್ರು ಇಟ್ಟಿದ್ರಂದ್ರೆ ನಮ್ದು ಅಡಿಗೆ ಕಪ್ಪು ಸತ್ತಿರಿ. ನಮ್ಮ ಯಜಮಾನ್ರು ನಮ್ಮ ಅಂತಾರೆ ಒಮ್ಮೆಲ್ಲ ಅವ್ರದ್ದು ಊಟದ ತನಕ ಯಾವಾಗ ಹೆಚ್ಚಾಗಿ ಲೆಕ್ಕಕ್ಕೆ ಹಿಡಿಯಂಗಿಲ್ಲ ರೀ. ನೋಡಿರಿ ನಮ್ಮ ಚಾರುನ ಆಟ ಅಲ್ಲಿ ನಿಂತಾಳ್ರಿ ಆಕಿ. ಮಳೆ ಬರತೈತಿ, ಅಲ್ಲಿ ಹೊರಗೆ ಗಾಡಿ ಒಗ್ದಾಳ್ರಿ ಒಂದು. ಇಷ್ಟೆಲ್ಲ ಸಾಮಾನು ಬಿಟ್ಟಾಳು, ಅಲ್ಲಿ ಗಾಡಿ ಒಗ್ದಾಳು, ಅದ ಗಾಡಿನ ಬೇಕತ್ತಾಳ ಆತಾಳ್ರಿ ಅಲ್ಲಿ ಹೋಗಿ ನಿಂತ. ಆಕೆ ಅಳಾತನ ಹೊರಗೆ ಬಂದ್ರಿ ನಾ, ಕೈ ಮಾಡಿ ತೋರಿಸ್ತಾಳೆ ಹಂಗೆ ನೋಡ್ರಿ ಅದು. ಹೊರಗೆ ಬಂದ್ರಿ ನಾ ಅಳಾತನ ಯಾಕೆ ಅಳತಾಳತ್ತ. ಒಂದು ಗಾಡಿ ಹೊರಗೆ ಹೋಗ್ದಾಳ, ಹೊರಗೆ ಮಳೆ ಐತಿ, ಹೋಗಾಕ ಬರ್ಲಾರ ಕಳ್ಳಾಕತ್ತಾಳ್ರಿ ಆಕಿ. ನೋಡ್ರಿ ಬಂದು ಆಡಾಕತ್ತ ನೋಡ್ರಿ. ಇಲ್ಲೇ ಮನೆ ಬಾಜು ಹುಡುಗಂದು ಐತೆ, ಅದೊಂದು ಹುಡುಗನ ಕರ್ಕೊಂಡು ಇಷ್ಟೆಲ್ಲ ಸಾಮಾನು ಸುರುವ್ಯಾರ ನೋಡ್ರಿ. ಇವ್ರು ಯಾರು ಇಟ್ಟಿಟ್ಟು ಅದಾರ ರೀ, ಸಾಮಾನು ಎಷ್ಟು ಸುರುವ್ಯಾರ ನೋಡ್ರಿ ಅವ್ರು. ನಡಿ ಅಮ್ಮ ಚಪಾತಿ ಕೊಡ್ತೀನಿ ನಾನು, ಬಂದಡ್ರಿ ಆಕಿ ನನ್ನ ಜೊತೆನೆ. ನೋಡ್ರಿ ಚಪಾತಿ ನಾನು ಹೆಂಗೆ ಗುಳಿ ಬರತ್ತಾಳು. <laughs> ರೊಟ್ಟಿಗಿಂತ ಚಪಾತಿ ಒಂಥರ ಇಷ್ಟ ಆಕವ್ರಿ ಆಕಿಗೆ, ಹಿಂಗಾಗಿ ಬರ್ತಾಳು. ಇಲ್ಲಿ ಬಂದು ನಿಂತ ಮ್ಯಾಗ ಏನು ಬೇಕಮ್ಮ ನಿಂಗೆ ಅದು ಕೇಳಿನ್ರಿ ನಾ. ಕೇಳೋಣ ಹಂಗೆ ಗ್ಯಾಸ್ ಕಟ್ಟಿ ಕೈ ಮಾಡತ್ತಾಳ ನೋಡ್ರಿ. ಐತ್ರಿ ತಲೆ ಶಾಣೆ ಐತ್ರಿ ಮಾತ್ರ ಇದ್ದಟ್ಟು.
ಹೇಳ್ತಾಳೆ ರೀ ತನಗೆ ಬೇಕಾಗಿದ್ದು. ಊಟ ಬೇಕಾದ್ರೆ ಗ್ಯಾಸ್ ಕಟ್ಟೆ ಕೈ ಮಾಡ್ತಾಳೆ ರೀ, ನೀರು ಬೇಕಾದ್ರೆ ಕ್ಯಾನಿಗೆ ಕೈ ಮಾಡ್ತಾಳೆ. ಮತ್ತು ಏನ್ರ ತಿನ್ನಾಕ ಬೇಕಾದ್ರೆ ಹಿಂಗೆ ಅಲ್ಲಿ ಏನರ ಮಾಡ್ನ್ಯಾಗ ಇಟ್ಟಿರ್ತಿಲ್ಲ ನಾವು, ಅಲ್ಲಿ ಕೈ ಮಾಡೋದು, ಆಮ್ಯಾಗ ಫ್ರಿಜ್ಜಿಗೆ ಕೈ ಮಾಡೋದು, ಹಿಂಗೆ ಮಾಡ್ತಾಳೆ ರೀ. ತನಗೆ ಏನರ ತಿನ್ನಾಕದು ಬೇಕಾದ್ರೆ. ಅಂದ್ರೇನು ಹಸುವಾಗ್ಯದು ಏನು ಮರ್ಗಂಗಿಲ್ಲ ರೀ ಆಕೆ, ತನಗೆ ಬೇಕಾಗಿದ್ದು ಹೇಳ್ತಾಳೆ. ನಾವು ಎಲ್ಲೇ ಇದ್ದರೂ ಕೈ ಹಿಡ್ದು ಎಳ್ಕೊಂಬರ್ತಾಳೆ ರೀ ನಮಗೆ ಆಕೆಗೆ ನೀರು ಬೇಕಾದ್ರೆ, ಏನಾರು ಬೇಕಾದ್ರೆ ಮನೆಗೆ ಎಳ್ಕೊಂಬಂದು ಕೈ ಮಾಡಿ ತೋರಿಸ್ತಾಳೆ ರೀ ನನಗೆ ಇದು ಬೇಕಂತಾಕಿ. ನೋಡಿರಿ ಇಲ್ಲಿ ಸಂದ್ರ್ಯಾಗ ಹೋಗಿ ಸೇರ್ಯಾವ ನೋಡಿರಿ ಚಪಾತಿಗೆ ಅದನ್ನು ಉಪ್ಪಿನಕಾಯಿ ಹಚ್ಚಿ ಕೊಡ್ತಾನೆ. ಸಮಾಧಾನ ಇದ್ದಿದ್ದಿಲ್ಲ ರೀ ಆಕೆಗೆ. ಬಂದು ಹಿಂಗೆ ಮ್ಯಾಗ ಹತ್ತಾಕತ್ತೇಳಿ ನನಗೆ. ಮ್ಯಾಗ ಹತ್ತಂತಕಿ ಹಿಂಗ್ಯಾಕೆ ಬಿಟ್ಟು ಎಲ್ಲಿ ಹೋದಳಕಿ ಅಂತ ನೋಡ್ತಾನೆ ರೀ ನಾ ಕೆಳಗೆ ಬಗ್ಗಿ ಗ್ಯಾಸ್ ಕಟ್ಟೆ ಕೆಳಗೆ ಹೋಗ್ಯಾಳ ಅಲ್ಲಿ ಕಟ್ಟೆ ಒಳಗೆ ಏನು ಮಾಡಕತ್ತಾಳ ನೋಡಿರಿ. ತೊಗೊಂಡು ನೋಡಿರಿ ಚಪಾತಿ ಅವ್ನ್ಗೆ ಒಂದು ಸ್ವಲ್ಪ ಕೊಟ್ಟೆನಿ ರೀ, ಆಕೆಗೆ ಅಟ್ ಕೊಟ್ಟು ತೊಗೊಂಡು ಹೋದ ನೋಡಿರಿ. ಆ ಚಪಾತಿ ತೊಗೊಂಡು ಹೋಗೇ ಬಿಟ್ರಿ, ಆಕೆ ನಿಂದಿರಲಿಲ್ಲ ಆಡ್ಕೋತ ಮತ್ತು. ಅದೊಂದು ಸ್ವಲ್ಪ ಹಂಗೆ ಏನ್ರ ತಿನ್ನಾಕತ್ತಂದ್ರೆ ಬಾಯಾಡ್ಸ್ಕೊತ ಆಡ್ತಾರೆ ಹುಡುಗರು, ಮರ್ತು ಊಟನೂ ಸರಿಯಾಗಿ ಮಾಡ್ತಾರೆ ರೀ. ಅದು ಹುಡುಗರು ಹಂಗೆ ತಿಂದಿದ್ದು ಹೊಟ್ಟೆ ತುಂಬಂಗಿಲ್ಲ ತರ್ಕರೆ, ಆದರೂ ಹುಡುಗರು ತಿಂದಿದ್ದನ್ನು ಚಲೋ ರೀ ಅವಕ್ಕೆ, ಅವ್ರು ತಿಂದಿದ್ದನ್ನು. ಆಕೆ ಅದ್ರೊಳಗೆ ಇನ್ನೊಬ್ರು ಯಾರು ಆಟ ಆಡೋರು ಇದ್ರಂದ್ರೆ ಮರೆತು ತಿಂತಾಳೆ ರೀ ಆಕೆ ಆರಾಮ್. ಒಬ್ಬಾಕಿ ಆದ್ರೆ ತಿನ್ನಂಗಿಲ್ಲ ರೀ, ಉಗುಳ್ತಾಳೆ. ಮತ್ತು ಯಾರು ಇದ್ರಂದ್ರೆ ಆರಾಮ್ ತಿಂತಾಳೆ ರೀ ಆಕೆ, ಯಾವುದು ಟೆನ್ಷನ್ ಇಲ್ಲ. ಒಂದು ಎರಡು ಸರಿಗೆ ಹೆಚ್ಚಿ ಕೊಟ್ಟೆನಿ ರೀ, ಹಂಗೆ ತಿಂದಳು. ತಿಂದಾದ್ಮ್ಯಾಗ ಒಂದು ಸ್ವಲ್ಪ ಹಠ ನಡ್ಸಿಟ್ರು ಆಕೆಗೆ, ನಿದ್ದೆನೂ ಬಂದು ಆಗ. ಆಮ್ಯಾಗ ಹಠ ಮಾಡಕತ್ತಳು. ಹಠ ಮಾಡತನ ಇನ್ನೊಂದು ಸ್ವಲ್ಪ ಹೋಳ್ಗೆ ಇತ್ತು ರೀ ನಂದು. ಒಂದು ಹೋಳ್ಗೆ, ಹಾಂ ಅಲ್ಲಿತ್ತು ನೋಡಿರಿ ಅಷ್ಟು. ಒಂದು ಎರಡು ಹೋಳ್ಗೆ ಆಗಷ್ಟು, ಒಂದು ಹೋಳ್ಗೆ ಆಗಷ್ಟೇನೋ ಇತ್ತು ರೀ, ಅದಷ್ಟು ಸ್ವಲ್ಪ ಇತ್ತು. ಅಷ್ಟಕ್ಕೆ ಬಿಟ್ಟು ಇನ್ನು ಭಾಳ ಅಳಾಕತ್ತಾಳೆ ರೀ ಆಕೆ. ಅಷ್ಟೇ ಮಾಡೋದ್ರಾಗೂ ಅಳ್ತಾಳೆ. ಬಂದು ಹಿಂಗೆ ಹತ್ತಾರಗತಿ ಬಂದು ಮ್ಯಾಗ ನಿಂತ್ರಂದ್ರೆ ಹಿಂಗೆ ನಮ್ಮ ನೈಟಿ ಜಗ್ಗಿ ಜಗ್ಗಿ ಎಳ್ತಿರ್ತಾಳೆ ರೀ ಮ್ಯಾಗ ತಲೆ ಮಾಡಿ. ಹಂಗೆ ಮಾಡತನ ಇನ್ನೇನು ಇಲ್ಲಿದ್ದು ಬೇಡ, ಇನ್ನೊಂದು ಸ್ವಲ್ಪ ಆಕೆಗೆ ಏನರ ಊಟ ಮಾಡಿಸಿ ಮನೆಗೆ ಮಾಡಿದ್ರೆ ಆತು, ಸುಮ್ಮನೆ ಹುಡುಗಿನ ಅಳಸೋದು ಮಾಡಬಾರ್ದು ಅಂತಂದು ನಾನು ಅಷ್ಟಕ್ಕೆ ಬಿಟ್ರಿ. ಅಲ್ಲಿ ಕಾಡತ್ತ ನೋಡ್ರಿ ಅದು ಈಗ. ಅದು ಒಂದೇ ಹೋಳ್ಗೆ ಐತ್ರಿ, ಅದನ್ನೊಂದು ಬೇಸೋತನ ನಿಂದ್ರವಾಳ್ರಿ. ಎತ್ಕೋ ಆತಾಳು, ಆದ್ರೆ ಅದನ್ನ ಹೊಳ್ಳಿ ಸಿಗ್ಯಾಕೆ ಬರಂಗಿಲ್ಲ ರೀ ಒಂದು ಕೈಲಿ ಆಕಿನ ಎತ್ಕೊಂಡಂದ್ರೆ. ಹಿಂಗಾಗಿ ಹೊಳ್ಳಿ ಸಿಗೋದು ಎತ್ಕೊಂಡು ನೋಡ್ರಿ ಇಲ್ಲಿ ನಾನು. ನಿದ್ದೆ ಬಂದಿದ್ದು ರೀ ಆಕೆಗೆ. ಮತ್ತು ಚಪಾತಿ ಅನ್ಕ ಒಂದು ಸ್ವಲ್ಪ ತಿಂದಿದ್ರು, ಊಟ ಏನು ಭಾಳ ಮಾಡಲಿಲ್ಲ ರೀ ಆಕೆ, ಒಂದು ಸ್ವಲ್ಪ ಮಾಡಿಳು. ಊಟ ಅಟ್ ಮಾಡಿಸಿ ಮನಗಿಸಿನಿ ರೀ. ಮನಗಿಸ್ಬೇಕಾರೆ ಒಂದು ಸ್ವಲ್ಪ ಟೈಮ್ ತೊಗೋತ್ರಿ, ಒಂದು ಅರ್ಧ ತಾಸು ಟೈಮ್ ತೊಗೊಂಡಳ್ರಿ ಆಕೆ. ಲಘು ಮನಗಲಿಲ್ಲ, ಲಘು ನಿದ್ದೆ ಹತ್ತಲಿಲ್ಲ ರೀ. ಆಮ್ಯಾಗ ಮನ್ಕೊಂಡಿಟ್ರು. ಮನ್ಕೊಳ್ಳೋಣ ಅತ್ತಿಂದ ಅನ್ನ ಪಲ್ಯ ಸಾರು ಎಲ್ಲ ಮಾಡ್ಕೊಂಡ್ರಿ ನಾನು. ಮನ್ಕೊಂಡ್ರಂದ್ರೆ ಪುಟಕ್ ಪುಟಕ್ ಯಾಕೋ ಏಳಾಕತ್ತಿಡ್ರಿ, ಏನು ಕನಸು ಬೀಳತ್ತಿದ್ದೋ ಏನೋ. ಕಣ್ಣು ಮುಚ್ಚೋದಕ್ಕಿನ್ನ ಒಮ್ಮೆ ಕಣ್ಣು ತೆರೆದು ಬಿಡಾಕ್ರಿ ಅವ್ನು ಯಾಕೋ. ಆದ್ರೂ ಮನ್ಕೊಂಡಿಡ್ರಿ ಒಂದು ಸ್ವಲ್ಪ. ಅತ್ತಿಂದ ಅನ್ನ ಪಲ್ಯ ಸಾರು ಮಾಡಿದ ಮ್ಯಾಗ ಎದ್ದಳ್ರಿ. ಎದ್ದಳು ನಡು ಎದ್ದಿದ್ದಳ್ರಿ ಆಕೆಲ್ಲ. ಎದ್ದಳು ಅಂದ್ರೆ ಸುಮ್ಮ ಮಾಡಿಡ್ರಿ, ಕಾಡಲಿಲ್ಲ ಆಕೆ ತನ್ನಷ್ಟು ಆಡು. ಹಿಂಗಾಗಿ ನಾನು ಯಾವುದು ಇದನ್ನು ಮಾಡಲಿಲ್ಲ. ಇಲ್ಲಿ ಮನ್ಕೊಂಡ ನೋಡಿರಿ. ತಂಪು ದಿವಸ ಐತೆ ತಂದು ಶಿಸ್ತು ಕೆಳಗೂ ಹಾಸೀನಿ, ಮ್ಯಾಗೂ ಹೊಚ್ಚೇನಿ ರೀ. ಇಲ್ಲಿ ನೋಡ್ರಿ ಹೊರಗೆ ಮನೆ ಅವತಾರ ನೋಡ್ರಿ ಹೆಂಗೆ ಮಾಡ್ಯಾರ ಅವ್ರು. ಗಾಡಿ ಒಂದು ಕೆಡವ್ಯಾರ ಹೆಂಗೆ ನೋಡ್ರಿ ಅದನ್ನು <laughs> ಡಬ್ಬ ಕೆಡವ್ಯಾರ ಇಬ್ರು ಕೂಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಇಲ್ಲಿ ನೋಡ್ರಿ, ಆಕಿನ ಮನಗಿಸ್ಬಿಟ್ಟೇನಿ ಬೆಚ್ಚಗೆ. ತಂಪು ದಿವ್ಸ ರೀ ಈಗ. ಹಿಂಗಾಗಿ ಬರೀ ಏನಾರ ಬ್ಯಾಸ್ಗ್ಯಾನ್ಗತೆ ಹಾಸಿಗೆ ಸರಿಯಾಗಿ ಮಾಡ್ಲಾರ್ದ ಬಿಡಾಕ ನಡೆಯಂಗಿಲ್ಲ ರೀ ಈಗ. ಪಚ್ಚಂಗೆ ಮಾಡಬೇಕು. ಮೊದ್ಲು ಪರ್ಶಿ ಬೇರೆ ಇರ್ತಾರೆ, ಕೆಟ್ಟ ತಂಪು. ನಮ್ಗೆ ಕುಂದ್ರಾಕ ಆಗೋದಿಲ್ಲ ರೀ ಹಂಗೆ, ಅಷ್ಟು ತಂಪು ಇರ್ತಾವೆ ಪರ್ಶಿ. ಹಿಂಗಾಗಿ ಆಕಿನ ಚೊಲ್ತಂಗೆ ಮನಗಿಸ್ತೇನೆ ರೀ. ಇಲ್ಲಿ ಪಲ್ಯ ನೋಡಿರಿ, ಮೊಳಕೆ ಕಾಳು ಪಲ್ಯ ಮಾಡೀನಿ ರೀ ನಾನು. ಅದಾದ್ಮ್ಯಾಗ ಇವು ಚಪಾತಿ, ಹೋಳ್ಗೆ ಇಷ್ಟೇ ಮಾಡೀನಿ ನೋಡಿರಿ ನಾ. ಹೋಳ್ಗೆ ನೋಡಿರಿ ನಮ್ಮ ಅಷ್ಟೇ ಆಗ್ಯಾವ. ಅದು ನಮ್ಮ ಮನೆಯವ್ರು ಊಟ ಮಾಡಿ ಚಪಾತಿ ಅರ್ಧ ಮ್ಯಾಗ ಇಟ್ಟಾರ ಅದನ್ನು. ಆದರೆ ಅದು ಆಮ್ಯಾಗ ಇದು ಅನ್ನ ರೀ, ಇನ್ನು ಸಿಟಿ ಹೊಡ್ಯಾತೈತೆ ರೀ ಏರ್ ಐತೊಳಗೆ. ಆಮ್ಯಾಗ ಇದು ಸಾರು. ನಾ ಸಾರು ಯಾವಾಗಾದ್ರೂ ಕಟ್ಟಿಂದ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿರ್ತೇನೆ ರೀ. ಅಂದ್ರೆ ಏನು, ಈಗ ನಮ್ಮ ಚಾರುನು ಅನ್ನ ಸಾರು ಉಣ್ತಾಳು, ಹಿಂಗಾಗಿ ಹಸಿಮೆಣ್ಸಿನ್ಕಾಯಿ ಏನು ಹಾಕಿಲ್ಲ ರೀ, ನಮ್ಮ ಮಸಾಲೆ ಖಾರನ ಹಾಕಿ ಮಾಡೀನಿ. ಅದು ನೋಡ್ರಿ, ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಆಯ್ತು, ಎಲ್ಲ ಆಯ್ತು, ಕೆಲಸ ಮುಗ್ದಂಗೆ ಆತು ರೀ. ಟೈಮ್ 2:30 ಆಯ್ತು, ಶಿಸ್ತು ಹಸುವಾರಾಗಿತ್ತು. ಊಟ ಮಾಡಕ್ಕೆ ಕೂತೇನೆ ನೋಡ್ರಿ ನಾ ಇಲ್ಲಿ. ಇದು ಸಕ್ರೆ ತುಪ್ಪ ಭಾಳ ದಿವಸ ಆತು ತಿಂದೇ ಇದ್ದಿದ್ದಿಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಸಕ್ರೆ ತುಪ್ಪ ಹಾಕೊಂಡು ಮೊಳಕೆ ಕಾಳು ಪಲ್ಯ, ಚಪಾತಿ, ಸ್ಯಾಂಡ್ಗಿ ಇಷ್ಟು ಇಟ್ಕೊಂಡು ಕೂತೇನೆ ರೀ ನಾ. ಇಲ್ಲಿ ನೋಡ್ರಿ, ಎಷ್ಟು ಹುಡುಗರು ಆಟ ಆಡತ್ತಾರು. ಅವ್ನ ಸಾಮಾನೆಲ್ಲ ತುಂಬಿಟ್ಟೇನಿ ರೀ ನಾ ಈಗ. ಮತ್ತೆ ಬಂದಾರ ರೀ ಅವರು, ಇನ್ನು ಮತ್ತೆಲ್ಲ ತಕೊಂಡು ಆಡ್ತಾರೆ ರೀ. ಈಗ ನಿಮ್ಮ ಚಾರು ನನ್ನ ತಾಟ್ ನೋಡಿ ನಂಗೆ ಹೋಗ್ಬೇಕಂತಂದು ಬಂದಳ್ರಿ. ಮತ್ತು ಆಕಿಗೆ ಒಂದು ಸ್ವಲ್ಪ ಕೊಟ್ಟೆನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.